ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಶ್ರೀ ಪ್ರತ್ಯಂಗಿರಾದೇವ್ಯೈ ನಮಃ. ಆತ್ಮೀಯರೇ, ಈ ಕ್ಷುದ್ರ ದೇವತೆಗಳಿಗೂ ಶೀಘ್ರ ಫಲಪ್ರದವಾದಂತಹ ದೇವತೆಗಳಿಗೂ ಏನು ವ್ಯತ್ಯಾಸ? ಈ ಕ್ಷುದ್ರ ದೇವತಾ ಆರಾಧನೆಯ ಕ್ರಮ ಹೇಗೆ? ಕ್ಷುದ್ರ ದೇವತೆಯನ್ನು ಪೂಜಿಸುವುದು ಯಾವ ಕಾಲದಲ್ಲಿ? ಯಾವ ಕಾಲದಲ್ಲಿ ಪೂಜೆಯನ್ನು ಮಾಡಿದಾಗ ಕ್ಷುದ್ರ ದೇವತೆಗಳು ಸಹಿತವಾಗಿ ನಮಗೆ ಅನುಕೂಲವನ್ನು ಮಾಡಿಕೊಡ್ತವೆ? ನೋಡಿ, ದೇವತೆಗಳು ಅಂದ ತಕ್ಷಣದಲ್ಲಿ ಪ್ರತಿಯೊಬ್ಬರಿಗೂ ಸಹಿತವಾಗಿ ನಾವು ಮೇಲ್ಮುಖವಾಗಿ ಮೇಲೆ ನೋಡಿ ದೇವರನ್ನ ಕೈ ಮುಗಿಯುತ್ತೇವೆ, ದೇವರನ್ನು ನಂಬುತ್ತೇವೆ, ದೈವಗಳನ್ನು ನಂಬುತ್ತೇವೆ. ಈ ದೇವರ ವಿಚಾರದಲ್ಲಿ ನಾವು ತೆಗೆದುಕೊಳ್ಳುವಾಗ ಮೂವತ್ತ್ಮೂರು ಕೋಟಿ ದೇವತೆಗಳಿದ್ದಾರೆ ಅಂತ ಹೇಳ್ತಾರೆ. ಆದರೆ ಅದರಲ್ಲಿ ಶುಭ್ರ ದೇವತೆಗಳ ಬೇರೆ, ಕ್ಷುದ್ರ ದೇವತೆಗಳ ಬೇರೆ. ಈ ಕ್ಷುದ್ರ ದೇವತೆಗಳಲ್ಲಿ ಸಾಕಷ್ಟು ಉಗ್ರ ದೇವತೆಗಳಿದ್ದಾವೆ, ಕ್ಷುದ್ರ ದೇವತೆಯಲ್ಲೂ ಉಗ್ರ ದೇವತೆಗಳಿದ್ದಾವೆ. ಸ್ಮಶಾನದ ಆಸುಪಾಸಿನಲ್ಲಾಗಿರಲಿ ಅಥವಾ ಸ್ಮಶಾನದಲ್ಲಾಗಿರಲಿ ಇರತಕ್ಕಂತಹ ದೇವತೆಗಳು ಕ್ಷುದ್ರ ದೇವತೆಯಾಗಿರ್ತವೆ. ಅದೇ ಮಂತ್ರಾಧೀನಾತ್ಮಕವಾದಂತಹ ಮಂತ್ರದೇವತೆಗಳು ಕ್ಷುದ್ರ ದೇವತೆ, ಮಂತ್ರದೇವತೆಗಳು ಸಹಿತವಾಗಿ ಕ್ಷುದ್ರ ದೇವತೆಗಳಿದ್ದಾರೆ. ಆ ಕ್ಷುದ್ರ ದೇವತೆಗಳ ಉಪಾಸನಾ ಕ್ರಮವೇ ಬೇರೆಯಾಗಿರ್ತದೆ. ಅದರಲ್ಲಿ ಬಹಳಷ್ಟು ವ್ಯತ್ಯಾಸಗಳಿದ್ದಾವೆ. ಆ ಕ್ಷುದ್ರ ದೇವತಾ ಉಪಾಸನೆಯನ್ನು ಮಾಡುವುದು ಹೇಗೆ, ಯಾವಾಗ, ಯಾಕಾಗಿ? ಕ್ಷುದ್ರ ಮಂತ್ರದಿಂದ ಮಾಡಿರ್ತಕ್ಕಂತಹ ದೋಷಗಳನ್ನೆಲ್ಲ ಪರಿಹಾರ ಮಾಡಲಿಕ್ಕೆ ನಾವು ಕ್ಷುದ್ರ ದೇವತೆಯನ್ನೇ ಆಶ್ರಯಿಸಬೇಕು. ಅದೆಷ್ಟೋ ದೇವತೆಗಳಿದ್ದಾವೆ. ಭದ್ರಕಾಳಿ, ಸ್ಮಶಾನಕಾಳಿ, ಉಗ್ರಕಾಳಿ, ನಿಗ್ರಹಕಾಳಿ ಅಥವಾ ಪ್ರತ್ಯಂಗಿರಾದೇವಿ, ಖಡ್ಗರಾವಣ ಮಂತ್ರ ಇತ್ಯಾದಿ ಸಾಕಷ್ಟಿದ್ದಾವೆ. ಅವುಗಳನ್ನೆಲ್ಲ ಪರಿಹಾರ ಮಾಡಬೇಕು ಅಂತಾದರೆ ನಾವೇನು ಮಾಡಬೇಕು? ಪ್ರತ್ಯಂಗಿರಾ ದೇವಿಯನ್ನೇ ಮೊರೆ ಹೋಗಬೇಕು. ಆಗ ನಮಗಿರ್ತಕ್ಕಂತಹ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಸಹಿತವಾಗಿ ದೂರವಾಗ್ತದೆ. ಇದನ್ನು ಮಾಡುವಾಗ ಸಾಧಾರಣವಾಗಿ ಕ್ರೋಧೋ ನಾಮ ಅಗ್ನಿ, ಅಗ್ನಿಯನ್ನು ಸಹಿತವಾಗಿ ಕ್ರೋಧ ರೂಪದಲ್ಲಿ ನಾವು ಆವಾಹನೆ ಮಾಡಬೇಕಾಗಿರ್ತಕ್ಕಂಥದ್ದು. ಕ್ರೋಧ ನಾಮ ಕ್ರೋಧಾಗ್ನಿಯಲ್ಲಿ ನಾವು ಆ ಪ್ರತ್ಯಂಗಿರಾ ದೇವಿಯ ಹೋಮವನ್ನು ಮಾಡಿದ್ವಿ ಅಂತಾದರೆ, ಅದರಲ್ಲೂ ಮೆಣಸಿನಕಾಯಿಯನ್ನು ಹಾಕಿ ಮಾಡಿದ್ವಿ ಅಂತಾದರೆ ಆಗ ಎಲ್ಲ ದೋಷಗಳು ಸಹಿತವಾಗಿ ಪರಿಹಾರವಾಗ್ತದೆ. ಜೊತೆಯಲ್ಲಿ ಇಲ್ಲಿ ವೇದ ಮಂತ್ರದಿಂದಲೂ ಸಹಿತವಾಗಿ ಪ್ರತ್ಯಂಗಿರಾ ದೇವಿಯ ಹೋಮವನ್ನು ಮಾಡುವಂತಹ ಒಂದು ಪದ್ಧತಿ ಇದೆ. ವೇದ ಮಂತ್ರದಿಂದ ಹೋಮವನ್ನು ಮಾಡಿದಾಗ ಸಾತ್ವಿಕ ರೂಪದಲ್ಲಿ ಆಗಿರಲಿ, ರಾಜಸ ರೂಪದಲ್ಲಿ ಆಗಿರಲಿ ಆಗಿರ್ತಕ್ಕಂತಹ ದೋಷಾದಿಗಳನ್ನು, ತೊಂದರೆಗಳನ್ನೆಲ್ಲವನ್ನೂ ಸಹಿತವಾಗಿ ಕಟ್ಟಿ ಹಾಕಲಿಕ್ಕೆ ಸಾಧ್ಯತೆ ಇದೆ, ಪರಿಹಾರ ಮಾಡಿಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಆದ್ದರಿಂದ ವೇದ ಮಂತ್ರದಲ್ಲಿ ನಾವು ಮಾಡುವಂತಹ ಸಂದರ್ಭದಲ್ಲಿ ಸಾತ್ವಿಕ ರೂಪದಲ್ಲಿ ಬೆಳಗಿನ ಸಂದರ್ಭದಲ್ಲಿ ನಾವು ಮಾಡಬೇಕಾಗಿರ್ತಕ್ಕಂತಹದ್ದು. ಕ್ಷುದ್ರ ದೇವತೆಯ ರೂಪದಿಂದ ನಾವು ನೋಡಬೇಕು ಅಂತಾದರೆ ರಾತ್ರಿಯ ಕಾಲದಲ್ಲಿ ಮಾಡಬೇಕಾಗಿರ್ತಕ್ಕಂಥದ್ದಿದೆ. ಒಟ್ಟಾರೆ ರಾತ್ರಿಯ ಕಾಲದಲ್ಲಿ ಕ್ಷುದ್ರ ಮಂತ್ರ ಪ್ರಯೋಗಾದಿಗಳೇನಾದರೂ ಆಗಿದ್ದಲ್ಲಿ ಅದನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ಪ್ರತ್ಯಂಗಿರಾದೇವಿಯ ಆವಾಹನೆ, ಪೂಜೆ, ಹೋಮ ಇತ್ಯಾದಿಗಳೆಲ್ಲವನ್ನು ಹೇಳಿದ್ದಾರೆ, ಮಾಡಿಕೊಳ್ಬೋದು. ಹಾಗಂತ ಪ್ರತ್ಯಂಗಿರ ಯಂತ್ರವನ್ನು ಧಾರಣೆ ಮಾಡುವಂತಹ ಒಂದು ಪದ್ಧತಿ ಇದೆ. ಅದರಲ್ಲಿ ಧಾರಣಾ ಯಂತ್ರ ಬೇರೆ, ಪೂಜನೀಯವಾದಂತಹ ಪೂಜ ಪೂಜನೀಯ ಯಂತ್ರ ಬೇರೆ. ಹೀಗಾಗಿ ಯಂತ್ರ ರೂಪದಲ್ಲಿ ನಾವು ಮಾಡಿಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಹೀಗಾಗಿ ಮಂತ್ರ, ಯಂತ್ರ ಮತ್ತು ತಂತ್ರ ಈ ಮೂರು ರೂಪದಲ್ಲೂ ನಮಗೆ ಆರಾಧನೆ ಮಾಡುವಂತಹ ಪದ್ಧತಿಯನ್ನು ನಮಗೆ ಋಷಿಮುನಿಗಳು ತಿಳಿಸಿಕೊಟ್ಟಿದ್ದಾರೆ. ಆದ್ದರಿಂದ ನಾವು ವಿಶೇಷವಾಗಿ ಪ್ರತ್ಯಂಗಿರಾ ದೇವಿಯ ಆರಾಧನೆಯನ್ನು ಮಾಡುವಂತಹ ಕ್ರಮದಲ್ಲಿ ಮೂರು ರೂಪದಲ್ಲೂ ಮಾಡಲಿಕ್ಕೆ ಸಾಧ್ಯತೆ ಇರತಕ್ಕಂತಹದ್ದು: ಸಾತ್ವಿಕ ರೂಪದಲ್ಲಿ, ರಾಜಸ ರೂಪದಲ್ಲಿ ಮತ್ತು ತಾಮಸ ರೂಪದಲ್ಲಿ. ಯಾರು ಮಾಡಬೇಕು? ಸುಮ್ಮ ಸುಮ್ಮನೆ ಮಾಡುವಾಗಿಲ್ಲ. ಯಾರು ಮಂತ್ರ ಮಾಟ ಇತ್ಯಾದಿಗಳನ್ನು ಮಾಡಿದ್ದಾರೆ ಅಂತ ಗೊತ್ತಾದ ಮೇಲೆ ಇದನ್ನು ಗೊತ್ತು ಮಾಡ್ಕೊಳ್ಳೋದು ಹೇಗೆ? ಪ್ರಶ್ನೆಶಾಸ್ತ್ರಕ್ಕೆ ಹೋಗಬೇಕು ನಾವು, ಜ್ಯೋತಿಷಿಗಳ ಹತ್ರ. ಸರಿಯಾಗಿ ಬಲ್ಲ ಜ್ಯೋತಿಷಿಗಳಿಂದ ನಾವು ಅದನ್ನು ತಿಳ್ಕೊಳ್ಬೇಕು. ಮುಷ್ಟಿ ಪ್ರಶ್ನೆಯ ಮೂಲಕವಾಗಿ ಅಥವಾ ಆರೂಢ ಪ್ರಶ್ನೆಯ ಮೂಲಕವಾಗಿ, ದೇವ ಪ್ರಶ್ನೆಯ ಮೂಲಕವಾಗಿ, ಅಷ್ಟಮಂಗಲದ ಮೂಲಕವಾಗಿ ಏನಾಗಿದೆ, ಹೇಗಾಗಿದೆ, ಯಾರಿಂದಾಗಿದೆ, ಯಾಕಾಗಿ ಆಗಿದೆ, ಯಾವ ಉದ್ದೇಶವನ್ನಿಟ್ಟು ಮಾಡಿದ್ದಾರೆ, ಇದನ್ನೆಲ್ಲವನ್ನು ತಿಳಿದುಕೊಂಡು ಅದಕ್ಕೆ ಪರಿಹಾರವನ್ನು ಕಂಡುಕೊಂಡಲ್ಲಿ ಆಗ ನಮಗೆ ಎಲ್ಲವೂ ಪರಿಹಾರ. ಇದರಲ್ಲಿ ತಡೆ ಒಡೆದು ಮಾಡುವ ಪದ್ಧತಿ, ಹೋಮವನ್ನು ಮಾಡಿದ ನಂತರದಲ್ಲಿ ತಡೆ ಹಾಕುವ ಪದ್ಧತಿ, ಅರ್ಥಾತ್ ಅಷ್ಟ ದಿಗ್ಬಂಧನ ಇತ್ಯಾದಿಗಳೆಲ್ಲವೂ ಇದೆ. ಆದ್ದರಿಂದ ಬಲ್ಲವರಿಂದ ತಿಳಿದುಕೊಂಡು ಪ್ರತ್ಯಂಗಿರ ದೇವಿಯ ಹೋಮವನ್ನು ಮಾಡಿಕೊಳ್ಳಿ. ಆಗ ನಿಮಗಿರ್ತಕ್ಕಂತಹ ಕಷ್ಟಗಳೆಲ್ಲ ಪರಿಹಾರವಾಗ್ತದೆ, ಮಾಟ ಮಂತ್ರಾದಿ ದೋಷಗಳೆಲ್ಲವೂ ನಿರ್ಮೂಲನವಾಗ್ತದೆ, ಮತ್ತೆ ನಕಾರಾತ್ಮಕ ಶಕ್ತಿ ಬರೋದಿಲ್ಲ. ಮಾಡಿಕೊಳ್ಳಿ, ಶುಭ ಉಂಟಾಗ್ತದೆ ಪ್ರತ್ಯಂಗಿರಾ ದೇವಿ ಹೋಮವನ್ನು. ವೀಕ್ಷಕರೇ, ಈ ಸಂಚಿಕೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ಕೆಳಗಡೆ ನಂಬರು ಎಲ್ಲ ಕಾಣಿಸ್ತಾ ಇದೆ ನಿಮಗೆ, ಬೇಕಾಗಿದ್ದಲ್ಲಿ ಅದನ್ನು ಬಳಸ್ಕೊಳ್ಬೋದು, ನಮ್ಮನ್ನು ಭೇಟಿಯಾಗ್ಬೋದು ಅಥವಾ ಕರೆ ಮಾಡ್ಬೋದು. ಮಾಡ್ಕೊಳ್ಳಿ, ಶುಭವಾಗುತ್ತೆ, ಮಂಗಳವಾಗಲಿ, ಶುಭವಸ್ತು.